ಅತ್ಯಾಚಾರ ಆರೋಪಿ prajwal revannaಗೆ ಸಂಕಷ್ಟ ತಪ್ತಾ ಇಲ್ಲ. prajwal revanna ಕೋರಿದಂತ ಜಾಮೀನು ಅರ್ಜಿ ಈಗ ವಜಾಗೊಂಡಿದೆ. ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಈ ಆದೇಶವನ್ನು ಹೊರಡಿಸಿದೆ. prajwal revannaಗೆ ಈಗ ಅತ್ಯಾಚಾರ ಆರೋಪ ಸೇರಿದಂತೆ ಲೈಂಗಿಕ ದೌರ್ಜನ್ಯ ಆರೋಪವನ್ನ ಹೊತ್ತಿರುವಂತಹ prajwalಗೆ ಸಂಕಷ್ಟಗಳು ತಪ್ತಾ ಇಲ್ಲ. ಜಾಮೀನು ಅರ್ಜಿಯನ್ನ ಕೂಡ ಸಲ್ಲಿಕೆ ಮಾಡಿಕೊಂಡಿದ್ರು, ಅದು ಈಗ ವಜಾಗೊಂಡಿದೆ. holenarasipura ಪ್ರಕರಣದಲ್ಲಿ ಜಾಮೀನು ಕೋರಿದಂತ prajwalಗೆ ಈಗ ಹಿನ್ನಡೆ ಉಂಟಾಗಿದೆ. 92ನೇ ಸೆಷನ್ಸ್ ನ್ಯಾಯಾಲಯದಿಂದ ಜಾಮೀನು ಅರ್ಜಿಯನ್ನ ವಜಾಗೊಳಿಸಲಾಗಿದೆ. ಮೊದಲನೇ ಪ್ರಕರಣದಲ್ಲಿ ಜಾಮೀನು ಕೋರಿದ್ದ prajwal revanna, ಆದ್ರೀಗ prajwal revannaಗೆ ಕೋರ್ಟ್ನಲ್ಲಿ ಹಿನ್ನಡೆ ಉಂಟಾಗಿದೆ. prajwal revanna ವಿರುದ್ಧ ಒಟ್ಟು 4 ಪ್ರಕರಣಗಳು ದಾಖಲಾಗಿದ್ದಾವೆ. ಈಗಾಗಲೇ 3 ಪ್ರಕರಣಗಳಲ್ಲಿ ಅರೆಸ್ಟ್ ತೋರಿಸಿ ಎಸ್ಐಟಿ ಅಧಿಕಾರಿಗಳು ಮತ್ತೆ ವಶಕ್ಕೆ ಪಡ್ಕೊಂಡಿದ್ದಾರೆ prajwal revannaನನ್ನ. ತನಿಖೆ ಕೂಡ ನಡೀತಾ ಇದೆ. ಸ್ಥಳ ಮಹಜರು ಕೂಡ ಮಾಡ್ಕೊಂಡು ಬಂದಿದ್ದಾರೆ ಹಾಸನದಲ್ಲಿ ಹೋಗಿ. ಇಷ್ಟೆಲ್ಲ ಆದ ಬಳಿಕ ಜಾಮೀನು ಅರ್ಜಿಯ ವಿಚಾರಣೆ ಕೂಡ ಇತ್ತು. ಇವತ್ತು ಜಾಮೀನು ಅರ್ಜಿಯನ್ನ ವಜಾಗೊಳಿಸಲಾಗಿದೆ. ಜನಪ್ರತಿನಿಧಿಗಳ ಕೋರ್ಟ್ ನ್ಯಾಯಾಧೀಶರಾಗಿರುವಂತಹ ಸಂತೋಷ್ ಗಜಾನನ ಭಟ್ ಏನಿದ್ದಾರೆ ಅವರು ಈ ಆದೇಶವನ್ನ ಹೊರಡಿಸಿದ್ದಾರೆ. holenarasipura ಪ್ರಕರಣದಲ್ಲಿ prajwal revanna ಜಾಮೀನನ್ನ ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು ತಮ್ಮ ವಕೀಲರ ಮುಖಾಂತರ. ಆದ್ರೀಗ ಆ ಅರ್ಜಿ ಕೂಡ ವಜಾಗೊಂಡಿದೆ. ಪ್ರಕರಣದಲ್ಲಿ ಜಾಮೀನು ಕೋರಿದಂತಹ prajwal revannaಗೆ ಈಗ ಕೋರ್ಟ್ನಲ್ಲಿ ಹಿನ್ನಡೆ ಉಂಟಾಗಿದೆ. ಎಸ್ಐಟಿ ಅಧಿಕಾರಿಗಳ ತನಿಖೆಯಲ್ಲಿ ಇರುವಂತಹ ಎಸ್ಐಟಿ ಕಸ್ಟಡಿಯಲ್ಲಿ ಇರುವಂತಹ prajwal revannaರನ್ನ ಈಗಾಗಲೇ ಸ್ಥಳ ಮಹಜರಿಗೆ ಅಂತ ಕೂಡ ಹಾಸನಕ್ಕೆ ಕರೆದೊಯ್ಯಲಾಗಿತ್ತು. ಅದರ ಬೆನ್ನಲ್ಲೇ ಜಾಮೀನು ಅರ್ಜಿ ಕೂಡ ವಿಚಾರಣೆ ನಡೀತು, ಆದ್ರೀಗ ಅದು ವಜಾಗೊಂಡಿದೆ.